ಓಂ ನಮಃ ಶಿವಾಯ. ವೀಕ್ಷಕರೇ, ನಮ್ಮ Jyotishya JaiHo YouTube ಚಾನಲ್ಗೆ ಸ್ವಾಗತ. ವಿಶೇಷ ವಿಷಯಗಳನ್ನ ಪ್ರತಿದಿನವೂ ತಿಳಿಸ್ತೇವೆ. ಇವತ್ತಿನ ವಿಶೇಷ ನೋಡಿ, ಒಂದು ವಿಶೇಷ ದೇವಸ್ಥಾನದ ಬಗ್ಗೆ ತಿಳಿಸ್ತೇನೆ. ಯಾಕಪ್ಪ ಈ ದೇವಸ್ಥಾನದ ಮಹತ್ವ ಅಂತಂದ್ರೆ, ಅಲ್ಲಿಯ ವಿಶೇಷತೆ ಮಾಟ ಮಂತ್ರ ನಿವಾ ಮಾಟ ಮಂತ್ರ ನಿವಾರಣೆಗೆ ಒಂದು ಆಚರಣೆಯನ್ನ ಅಲ್ಲಿ ಮಾಡ್ತಾರೆ. ಅಲ್ಲಿ ಸಾಕಷ್ಟು ಜನ ನನ್ನ ಕ್ಲೈಂಟ್ಗಳನ್ನ ಕಳಿಸಿದ್ದೇನೆ, ಸ್ವತಃ ನಾನು ಕೂಡ ಹೋಗಿ ಬಂದಿದ್ದೇನೆ. ಅಲ್ಲಿ ಹೋಗಿ ಬಂದ್ರೆ ನಿಮಗೆ ಒಳ್ಳೆಯದಾಗದು ನಿಶ್ಚಿತ. ಈ ದೇವಸ್ಥಾನ ಯಾವುದಪ್ಪ ಅಂದ್ರೆ ನೋಡಿ, ದಾವಣಗೆರೆ ಜಿಲ್ಲೆಯ ಕುಕ್ವಾಡ ಅಂತ ಒಂದು ಊರ್ ಬರುತ್ತೆ. ಅದ್ರ ಪಕ್ಕ ನಾಗೇಶನಹಳ್ಳಿ ಅಂತ ಒಂದು ಊರ್ ಬರುತ್ತೆ, ಹಳ್ಳಿ. ಅಲ್ಲಿ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ. ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ವಿಶೇಷ ಆಚರಣೆ ಬಗ್ಗೆ ತಿಳಿ ಮಾಡ್ತಾರೆ ಅಲ್ಲಿ ಅಂತ ತಿಳಿಸ್ತೇನೆ, ಕೇಳಿ ನೋಡಿ. ಯಾರಾದ್ರೂ ಮಾಟ ಮಂತ್ರಕ್ಕೆ ಒಳಪಟ್ಟಿದ್ದರೆ ಅಲ್ಲಿ ಏನ್ ಮಾಡ್ತಾರಪ್ಪ ಅಂತಂದ್ರೆ, ಸಾಯಂಕಾಲ ಏಳು ಗಂಟೆಯ ನಂತರ ಯಾರಾದ್ರೂ ಹೋಗೋರಿದ್ರೆ ದಾವಣಗೆರೆ ಸುತ್ತಮುತ್ತಲಿನವರು ಈ ಗುಡಿಗೆ ಹೋಗಬಹುದು, ವಾಮಾಚಾರ ತೊಂದರೆಯನ್ನ ನಿವಾರಿಸಿಕೊಳ್ಳಬಹುದು. ಸಾಯಂಕಾಲದ ಏಳು ಗಂಟೆಯ ನಂತರ ನೀವು ಹೋದ್ರೆ ಅಲ್ಲಿ ನೋಡಿ, ಆ ಶ್ರೀ ವೀರಭದ್ರೇಶ್ವರ ಸ್ವಾಮಿಯನ್ನ ಪಲ್ಲಕ್ಕಿಯಲ್ಲಿ ಹೊತ್ತು ತರ್ತಾರೆ. ಸಾಯಂಕಾಲದ ನಂತರ ಪಲ್ಲಕ್ಕಿ ಹೊರಡುತ್ತದೆ. ಆ ಪಲ್ಲಕ್ಕಿಯ ಕೆಳಗೆ ಯಾರು ಏನು ವಾಮಾಚಾರಕ್ಕೆ ಒಳಪಟ್ಟಿರ್ತಾರೆ ಎಲ್ಲರೂ ಸಾಲಾಗಿ ಕುಂದಿಸಿರ್ತಾರೆ. ಆ ಪಲ್ಲಕ್ಕಿಯನ್ನ ಅವರ ತಲೆಯ ಮೇಲಿಂದ ತೆಗೆದುಕೊಂಡು ಹೋಗಲಾಗ್ತದೆ. ಪಲ್ಲಕ್ಕಿಯನ್ನ ಮೇಲೆ ಎತ್ಕೊಂಡು ಹೋಗುವಾಗ ಅವ್ರು ಕೆಳಗಡೆ ಕುಂತಿರ್ತಾರಲ್ಲ, ಅವರ ಮೇಲಿನಿಂದ ಒಂದು ದೇವರ ಪಲ್ಲಕ್ಕಿ ಹೋಗ್ತದೆ. ಆಗ ನೋಡಿ, ನಿಜಕ್ಕೂ ಕೂಡ ದೇವರ ಆಶೀರ್ವಾದ ಎಷ್ಟು, ದೇವರ ಶಕ್ತಿ ಎಷ್ಟು ಅಂದ್ರೆ, ವೀರಭದ್ರೇಶ್ವರ ಸ್ವಾಮಿ ಆಶೀರ್ವಾದದಿಂದ ಪಲ್ಲಕ್ಕಿ ಮೇಲೆ ಹೋಗುವಾಗಲೇ ಗೊತ್ತಾಗ್ತದೆ. ಸಾಕಷ್ಟು ಜನರಿಗೆ ಒಂದು ತಲೆ ತಿರುಗೋದು, ತಲೆ ಸುತ್ತಿ ಬೀಳೋದು ಹೀಗೆಲ್ಲ ಆಗ್ತದೆ. ಅಲ್ಲಿ ನಿಜವಾಗ್ಲೂ ಕೂಡ ವೀರಭದ್ರೇಶ್ವರ ಸ್ವಾಮಿ ಆಶೀರ್ವಾದದಿಂದ ವಾಮಾಚಾರ ದೋಷ, ಮಾಟ ಮಂತ್ರ ದೋಷ, ಏನು ಆತ್ಮಗಳ ಪ್ರಯೋಗ ನಿಮ್ಮ ಮೇಲೆ ಆಗಿರ್ತದೆ, ಆ ಆತ್ಮಗಳಿಗೆ ಭಗವಂತನ ಶಕ್ತಿಯನ್ನು ತಡೆದುಕೊಳ್ಳೋಕೆ ಆಗೋದಿಲ್ಲ.
ಮತ್ತೆ ಹೇಳ್ತೇನೆ, ನಿಮ್ಮನ್ನ ಸಾಲಾಗಿ ಕೂರಿಸಿರ್ತಾರೆ ಎಲ್ಲರನ್ನು. ಪಲ್ಲಕ್ಕಿ ಮೇಲುಗಡೆಯಿಂದ ಹೋಗ್ತದೆ, ಪಲ್ಲಕ್ಕಿಯ ಕೆಳಗಡೆ ನೀವಿರ್ತೀರಾ. ಈ ರೀತಿ ಒಂದು ವಿಶೇಷ ಆಚರಣೆಯನ್ನ ಆ ನಾಗೇಶನಹಳ್ಳಿಯಲ್ಲಿ ಇರ್ತಕ್ಕಂಥ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಮಾಡ್ತಾರೆ. ತದನಂತರ ಆ ಪೂಜೆ ಎಲ್ಲ ಮುಗಿದ ಮೇಲೆ ನೋಡಿ, ಒಂದು ನಿಂಬೆಹಣ್ಣನ್ನು ಒಂದು ತೆಂಗಿನಕಾಯಿಯನ್ನು ದೃಷ್ಟಿ ತೆಗೆದು ಹೊಡಿತಾರೆ. ಇದೆಲ್ಲಾ ಮುಗಿಲಿಕ್ಕೆ ಹತ್ತತ್ರ ಎಂಟು ಒಂಬತ್ತು ಗಂಟೆ ಆಗುವುದು, ಅದು ಹತ್ತು ಹನ್ನೊಂದು ಗಂಟೆನೂ ಆಗಬಹುದು. ಯಾಕೆ ಯಾಕೆಂದ್ರೆ ಬಹಳಷ್ಟು ಜನ ಇದ್ರೆ ಸ್ವಲ್ಪ ಟೈಮ್ ಲೇಟ್ ಆಗ್ತದೆ. ಈ ರೀತಿ ಮಾಡೋದ್ರಿಂದ ಅಲ್ಲಿ ಸ್ವಾಮಿಗಳು ಕೂಡ ಅರ್ಚಕರು ಕೂಡ ಹೇಳ್ತಾರೆ, ನೀವು ಎಷ್ಟು ಸಾರ್ತಿ ಬರ್ಬೇಕು. ಕೆಲವರಿಗೆ ಒಂದ್ ಸಾರ್ತಿ, ಕೆಲವರಿಗೆ ಮೂರ್ ಸರ್ತಿ, ಕೆಲವು ಸರಿಗೆ ಐದ್ ಸರ್ತಿ ಬರ್ಲಿಕ್ಕೆ ಹೇಳ್ತಾರೆ. ಅಲ್ಲಿ ಉಳ್ಕೊಳ್ಳಕ್ಕೂ ಕೂಡ ನಿಮಗೆ ವ್ಯವಸ್ಥೆ ಇರ್ತದೆ. ನೋಡಿ, ಇದಕ್ಕೆಲ್ಲಾ ಖರ್ಚು ಅವ್ರು ತಗೊಳ್ಳೋದು ಕೇವಲ ಒಂದು ನೂರು ರೂಪಾಯಿ. ಅದು ಕೂಡ ಕಾಯಿ ಅವರೇ ಕೊಡ್ತಾರೆ. ಅದಕ್ಕೆ ಅವ್ರು ತಗೊಳ್ತಕ್ಕಂತ ಚಾರ್ಜು ಕೇವಲ ಒಂದು ನೂರು ರೂಪಾಯಿಯಲ್ಲಿ ನೀವು ಮಾಟ ಮಂತ್ರ ನಿವಾರಣೆಗೆ ಒಂದು ವಿಶೇಷ ಒಂದು ಆಚರಣೆಗೆ ನೀವು ಆ ನೀವು ಖರ್ಚು ಮಾಡಬಹುದು ಮತ್ತು ಅದರಿಂದಲೂ ಕೂಡ ತುಂಬಾ ಒಳ್ಳೇದಾಗ್ತದೆ. ನೋಡಿ, ವಾಮಾಚಾರದ ಒಂದು ವಿಶೇಷಗಳು ಏನಪ್ಪ, ಅದು ಎಷ್ಟು ತೊಂದರೆಗೆ ಒಳಪಡ್ತಿರ್ತಾರೆ ಅಂದ್ರೆ, ಕೆಲವರು ಸಾಕಷ್ಟು ಜನ ನನಗೆ ಕರೆ ಮಾಡಿದ್ದಾರೆ, ಸ್ವಾಮಿ ಎಷ್ಟೊತ್ತಾದ್ರೂ ರಾತ್ರಿ ನಿದ್ದೆ ಬರೋದಿಲ್ಲ. ಈ ರೀತಿ ಯಾರಿಗಾದ್ರೂ ಆಗ್ತಾ ಇದ್ರೆ ನೀವು ನಮಗೆ ಕರೆ ಮಾಡಿ. ನೋಡಿ, ಕರ್ನಾಟಕದಾದ್ಯಂತ ಎಲ್ಲೆಲ್ಲಿ ಈ ರೀತಿಯ ದೇವಸ್ಥಾನಗಳಿದ್ದಾವೆ, ಭಾರತದಾದ್ಯಂತ ಎಲ್ಲೆಲ್ಲಿ ಮಾಟ ಮಂತ್ರ ನಿವಾರಣೆಯ ವಿರುದ್ಧವಾಗಿ ಭಗವಂತನ ಆಶೀರ್ವಾದ ನೀಡ್ತಕ್ಕಂಥ ದೇವಸ್ಥಾನಗಳಿದ್ದಾವೆ, ನಾನು ತಿಳಿಸ್ತೇನೆ. ಕರ್ನಾಟಕದಾದ್ಯಂತ ಈ ನಮ್ಮ ಮುಂದಿನ ದಿನಮಾನಗಳಲ್ಲಿ ವಿಡಿಯೋಗಳಲ್ಲಿ ಎಲ್ಲಾ ದೇವಸ್ಥಾನಗಳ ಬಗ್ಗೆ ತಿಳಿಸ್ತಾ ಹೋಗ್ತೇನೆ. ಮೈಸೂರು ಜಿಲ್ಲೆಯಲ್ಲಿ, ರಾಯಚೂರು ಜಿಲ್ಲೆಯಲ್ಲಿ, ಗುಲ್ಬರ್ಗಾ ಜಿಲ್ಲೆಯಲ್ಲಿ, ದಾವಣಗೆರೆ ಜಿಲ್ಲೆಯಲ್ಲಿ, ಎಷ್ಟು ಯಾವ ಜಿಲ್ಲೆ ಬೇಕಾದ್ರೂ ಹೇಳ್ತೇನೆ. ನೀವು ಅಲ್ಲಿಯೇ ನಿಮ್ಮ ತೊಂದರೆಯನ್ನ ನಿವಾರಿಸಿಕೊಳ್ಳಬಹುದು. ಅಥವಾ ನಮಗೆ ಕರೆ ಮಾಡಿದರೆ ನಾವೇ ಏನು ಮಾಡಿ ನಾವು ಮಾಡಿದರೆ ನಿಮಗೆ ಒಳ್ಳೇದಾಗ್ತದೆ ಮತ್ತು ನಾವೇ ತೆಗಿಬೇಕಂದ್ರೆ ಅದರ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತೇವೆ. ತುಂಬಾ ಹೆಚ್ಚೇನು ಖರ್ಚು ನಮ್ಮಲ್ಲಿ ಬರೋದಿಲ್ಲ. ನಂಬಿ ಮತ್ತು ನಾವು ಹೇಳಿರ್ತಕ್ಕಂಥ ಮಂತ್ರಗಳನ್ನ ಧ್ಯಾನ ಮಾಡಿ, ಇದರಿಂದ ನಿಮಗೆ ಒಳಿತಾಗ್ಲಿಕ್ಕೆ ಶುರುವಾಗ್ತದೆ. ನಾವು ಹೇಳಿದ ದೇವಾಲಯಗಳಿಗೆ ಮತ್ತೆ ಮತ್ತೆ ಹೋಗಿ ಬರೋದ್ರಿಂದ ಒಳ್ಳೇದಾಗ್ಲಿಕ್ಕೆ ಶುರುವಾಗ್ತದೆ. ಮಾಟ ಮಂತ್ರ ತಗ್ಗುತ್ತಾ ಸಾಗುತ್ತದೆ. ನೋಡಿ, ನನಗೆ ಹತ್ತು ಜನ ಕರೆ ಮಾಡಿದ್ರೆ ಅದರಲ್ಲಿ ಎಂಟರಿಂದ ಒಂಬತ್ತು ಜನ ಮಾಟ ಮಂತ್ರಕ್ಕೆ ಒಳಪಟ್ಟಿರ್ತಾರೆ. ಈ ನಿದ್ರಾಹೀನತೆ ಬಗ್ಗೆ ಹೇಳಿದೆ, ಸಾಕಷ್ಟು ಜನ ನಿದ್ರಾಹೀನತೆಯಿಂದ ಬಳಲ್ತಾ ಇದ್ರು. ಎಷ್ಟೋ ಅದರಲ್ಲೂ ಕೂಡ ಹುಣ್ಣಿಮೆ ಅಮಾವಾಸ್ಯೆ ಬಂದ್ಬಿಟ್ರೆ ಸಾಕು, ನಮಗೆ ಏನೇನೋ ಆಗ್ತದೆ.
ತೊಂದರೆಗಳಾಗ್ತದೆ, ಮೈ ಭಾರ ಆಗ್ದಂಗ ಆಗ್ತದೆ, ತಲೆನೋವು ಸುತ್ತು ಬರ್ತದೆ ಅಂತ ಎಲ್ಲ ಹೇಳ್ತಾರಲ್ಲ, ನಿದ್ರಾಹೀನತೆ ಅಂತ ಹೇಳ್ತಾರಲ್ಲ. ನೋಡಿ, ಗುರುಗಳ ಆಶೀರ್ವಾದದಿಂದ ಗುರುಗಳ ಆಶೀರ್ವಾದದ ವಿಶೇಷ ಮಂತ್ರವೊಂದನ್ನು ಹೇಳ್ಕೊಡ್ತೇನೆ. ಆ ನಿದ್ರಾಹೀನತೆ ತೊಂದರೆ ನಿಮಗೆ ನಿವಾರಣೆ ಆಗ್ತದೆ. ಮುಂದಿನ ದಿನಗಳಲ್ಲಿ ಈ ವಿಡಿಯೋವನ್ನು ನಿದ್ರಾಹೀನತೆ ಬಗ್ಗೆ ಒಂದು ವಿಡಿಯೋವನ್ನು ಮಾಡ್ತೇನೆ. ನೀವು ನಮ್ಮ ವಿಡಿಯೋಗಳನ್ನ ನೋಡ್ತಾ ಇರಿ. ನಿಮಗೆ ಯಾರಿಗಾದ್ರೂ ಸಲಹೆ ಬೇಕಾದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಕರೆ ಮಾಡಿ. ಇವತ್ತಿನ ವಿಷಯ ಏನಪ್ಪಾ, ದಾವಣಗೆರೆ ಜಿಲ್ಲೆಯ ಕುಕ್ವಾಡ ಸಮೀಪದ ನಾಗೇಶನಹಳ್ಳಿ ಗ್ರಾಮದಲ್ಲಿರುವ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದ ಬಗ್ಗೆ ತಿಳಿಸಿದ್ದೇವೆ. ದಾವಣಗೆರೆಯ ಸುತ್ತಮುತ್ತಲ ಜನತೆ ಇದರ ಸದುಪಯೋಗ ಪಡಿಸಿಕೊಳ್ಳಬಹುದು. ಶುಭವಾಗಲಿ.